ನಿಮ್ಮಪ್ಪ ಇರಬಹುದ ಊರಿಗೆ ಸಾವುಕಾರ, ನನ್ನ ನಿನ್ನ ಪ್ರೀತಿ ಮ್ಯಾಲ ಇಲ್ಲವನ ಅಧಿಕಾರ. ಬೇಡಿ ಎಲ್ಲವನ್ನ ಜಾತರ್ಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ್ನ ಜಾತರ್ಯಾಗ. ನಿಮ್ಮಪ್ಪಗ ಐತ್ಯಂತ ಕಾನೂನ ಕಾರ್ಬಾರ, ನನ್ನ ನಿನ್ನ ಪ್ರೀತಿ ಮ್ಯಾಲ ನಡೆಸನ ದರಬಾರ. ಹುಟ್ಟಿದರ ತರಬೇಕು
ಹೌದು ಹೌದು. ಓಣ.
ಹಡದವರ ಹೆಸರ. ಗಂಡನ ಮನಿಯಾಗ
ಹಲೋ.
ಗರತ್ಯಾಗಿ ಬಾಳವ್ವ ಇರವು ತನಕ ಉಶಿರ. ಗಂಡನ ಮನಿಯಾಗ ಗರತ್ಯಾಗಿ ಬಾಳವ್ವ ಇರವು ತನಕ ಉಶಿರ.
ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಗಂಡನ ಏ ಗಂಡನ ಮನಿಯಾಗ ಗರುತಗಿ ಬಾಳವ್ವ ಇರವು ತನಕ ಉಸಿರ.
ಮನೆ
ಏ ಗಂಡನ ಮನಿಯಾಗ ಗರುತಗಿ ಬಾಳವ್ವ ಇರವು ತನಕ ಉಸಿರ.
ಏನ್ ನಿಮ್ಮೂರ ದಾರಿ ಯಾ ಗೆಳತಿ ನನಗ ಎರುವೈತ, ನಿಮ್ಮೂರ ದಾರಿ ಯಾ ಗೆಳತಿ ನನಗ ಎರವೈತ.
ಯಾ ಗೆಳತಿ
ಏ ಫಲ ಇಲ್ಲದಾಗ ಬದನಿಕಾಯಿ ನನ್ನ ಬಾಳಿಗೆ ಮುಳ್ಳೈತ. ಏ ಫಲ ಇಲ್ಲದಾಗ ಬದನಿಕಾಯಿ ನನ್ನ ಬಾಳಿಗೆ ಮುಳ್ಳೈತ.
ಏ ನಿಮ್ಮೂರ ದಾರಿಯ ಗೆಳತಿ ನನಗ ಯಾರೋಯ್ತ,
ಹಲೋ ಹಲೋ.
ನಿಮ್ಮೂರ ದಾರಿ ಗೆಳತಿ ನನಗ ಎರುವೈತ. ಬಲ ಇಲ್ಲದಾಗ ಬದನಿಕಾಯಿ ನನ್ನ ಬಾಳಿಗೆ ಮುಳ್ಳೈತ. ಏ ಬಲ ಇಲ್ಲದಾಗ ಬದನಿಕಾಯಿ ನನ್ನ ಬಾಳಿಗೆ ಮುಳ್ಳೈತ.
ಆ ಏ ತವರಿನ ಒಳಗ ತಾಯಿ ತಂದಿ ನಿನಗ ಮಾಡಲಿಲ್ಲ ತಕರಾರ.
ತಕರಾರ.
ಏ 18 ವಯಸ್ಸಿಗೆ ಹರಸಿ ಬಿಟ್ಟರವ್ವ ಸಂಭ್ರಮದ ಸಾಗರ.
ಸಾಗರ.
ಏ ಮದವಿಯ ಮಾಡಿ ಮನೆ ಬಿಟ್ಟು ಕಳುವಾಗ ಸುರಸರ ಕಣ್ಣೀರ.
ಮದುವೆಯ ಮಾಡಿ ಮನೆ ಬಿಟ್ಟು ಕಾಳುವಾಗ ಸುರುಸರ ಕಳ್ಳೀರ. ಆ
ಏ ಬಟ್ಟ ಇದ್ದಕಿ ಬೆಟ್ಟದಂಗ ಬೆಳದು ಬಿಟ್ಟವ ಹುಟ್ಟಿದೂರ. ಏ ಬಟ್ಟ ಇದ್ದಕಿ ಬೆಟ್ಟದಂಗ ಬೆಳದು ಬಿಟ್ಟವ ಹುಟ್ಟಿದೂರ.
ಏ ಏ ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಗಂಡನ ಮನೆಯಾಗ ಗರ್ತಗಿ ಬಾಳವು ಇರುವು ತನಕ ಉಸಿರ. ಏ ಗಂಡನ ಮನೆಯಾಗ ಗರ್ತಗಿ ಬಾಳವು ಇರುವು ತನಕ ಉಸಿರ.
ಏ ತಾಯಿ ತಂದಿ ನಿನಗ ತರಬಿ ಹೇಳತಾರ ಹೋಗಗ ವಿಚಾರ.
ವಿಚಾರ.
ಏ ಕಲಿಯುಗವೆಂಬುದು ಕೆಟ್ಟಾದ ತಂಗಿ ಮೈ ಮ್ಯಾಲಿರಲಿ ಕಬರ.
ಇರಲಿ ಕವರ.
ಏ ಬಾವ ಮೈದುನರ್ ಜೋಡಿ ಬಾಳವೇ ಮಾಡವ ತಂಗಿ ಹೊತ್ಕೊಂಡ ಮನೆ ಬಾರ.
ಬಾಳ ಮೈದನ ಜೋಡಿ ಬಾಳ ಮಾಡವ ತಂಗಿ ಹೊತ್ತುಕೊಂಡು ಮನಿ ಬಾರ.
ಏ ಕಷ್ಟ ಬಂದರ ನಿಷ್ಠೆಲಿಂದ ನೀ ಇರಬೇಕ ಬಂದೂರ.
ಏ
ಕಷ್ಟ ಬಂದರ ನಿಷ್ಠೆಲಿಂದ ನೀ ಇರಬೇಕ ಬಂದೂರ.
ಏ ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಗಂಡನ ಮನಿಯಾಗ ಗರುತಗೆ ಬಾಳವು ಇರುವ ತನಕ ಉಸಿರ. ಏ ಗಂಡನ ಮನಿಯಾಗ ಗರುತಗೆ ಬಾಳವು ಇರುವ ತನಕ ಉಸಿರ.
ಏ ತಾಳ್ಕೊಂಡ ಹೋಗಂತ ಹೆಣ್ಣಿನ ಕೊರಳಿಗೆ ತಾಳಿಯ ಕಟ್ಟ್ಯಾರ. ಏ ನೋಡ್ಕೊಂಡ ನಡಿಯಂತ ಕಾಲನ ಬೆರಳಿಗೆ ಕಾಲುಂಗರಿಟ್ಟಾರ.
ತಾರ.
ಏ ಕಾಮುಕ ಜನರು ಕಣ್ಣ ಇಡಬಾರದಂದು ಇಟ್ಟಾರ ಸಿಂಧೂರ.
ಕಾಮುಕ ಜನರು ಕಳ್ಳ ಇಡಬೇಡಂದು ಇಟ್ಟಾರ ಸಿಂಧೂರ.
ಏ ಬಂಗಾರದಂಗ ನಿನ್ನ ಬಾಳ್ವೆ ಆಗಲೆಂದು ಬಳಿ ಹಾಕ್ಯಾರ ಹಸರ. ಏ ಬಂಗಾರದಂಗ ನಿನ್ನ ಬಾಳ್ವೆ ಆಗಲೆಂದು ಬಳಿ ಹಾಕ್ಯಾರ ಹಸರ.
ಏ ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಗಂಡನ ಏ ಗಂಡನ ಮನಿಯಾಗ ಗರತೆಗೆ ಬಾಳವ ಇರುವ ತನಕ ಉಸಿರ. ಏ ಗಂಡನ ಮನಿಯಾಗ ಗರತೆಗೆ ಬಾಳು ಇರುವ ತನಕ ಉಸಿರ.
ಏ ನಡೆಯುವ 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 ಮನಿತನ ನಡುವೆ ಮುರಿಯ ತರ ಜನಾದ
ಏ ಏ ಸುಮಾರ.
ಏ ಮಂದಿಯ ಮಾತಿಗೆ ಮಾನ್ಯತೆ ಕುಡಬ್ಯಾಡ ಇರು ತಂಗಿ ಅಚ್ಚ.
ಎಚ್ಚಾರ.
ಏ ನಿಮಿತಿಯ ಹೊರಿಸಿ ನಿಂತ ನೋಡತರ ಮಾಡಕೋತನಕರ.
ನಿಮಿತಿಯ ಹೊರಸಿ ನಿತ್ತ ನೋಡತರ ಮಾಡಿಕೋತು ನಕರ.
ಏ ಕಾಲಾನ ಮಚ್ಚಿ ಹೊಡೆಯವ್ವ ಉಚ್ಚಿ ಹರಿಯಲಿ ನೆತ್ತಾರ.
ಹರಿಯಾಲಿ ನೆತ್ತಾರ.
ಏ ಕಾಲಾನ ಮಚ್ಚಿ ಹೊಡೆಯವ್ವ ಉಚ್ಚಿ ಹರಿಯಲಿ ನೆತ್ತಾರ.
ಏ ಕಾಲನ ಮಚ್ಚಿ ಹೊಡೆಯವ ಉಚ್ಚಿ. ಏ ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಗಂಡನ ಮನೆಯ ಗಗರತೆಗೆ ಬಾಳವ ಇರುವ ತನಕ ಉಸಿರ. ಏ ಗಂಡನ ಮನೆಯ ಗಗರತೆಗೆ ಬಾಳ ಇರುವ ತನಕ ಉಸಿರ.
ಏ ಹೇಮರೆಡ್ಡಿ ಮಲ್ಲಮ್ಮ ಹೆಚ್ಚಿನ ಗರತಿ ತಿಳಿಯ ಬ್ಯಾಡರಿ ಹಾಗುರ.
ಬ್ಯಾಡ್ರಿ ಹಗರ.
ಏ ಹುಚ್ಚ ಗಂಡನ ಹುಡುಕ್ಯಾಡಿ ತಂದು ಬೀಸತ್ತಿದ್ದಳ ಚೌರ.
ಬೀಸತಿದ್ದಳು ಚೌರ.
ಏ ಸತಿಯ ಸಾವಿತ್ರಿ ಸತ್ತ ಗಂಡದು ಉಳಿಸಿಕೊಂಡರ ಉಸಿರ.
ಸತಿಯ ಸಾವಿತ್ರಿ ಸತ್ತ ಗಂಡನು ಉಳಿಸಿಕೊಂಡಳ ಉಸಿರ.
ಏ ಪತಿಯ ಸೇವದಾಗ ಪರಕ ತರಬ್ಯಾಡ್ರಿ ಬಾಳಾದ್ರಿ ಪಾವಾರ. ಪತಿಯ ಸೇವದಾಗ ಪರಕ ತರಬ್ಯಾಡ್ರಿ ಬಾಳಾದ್ರಿ ಪಾವಾರ.
ಏ ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಗಂಡನ ಮನೆಯ ಗಗರತೆಗೆ ಬಾಳವ ಇರುವ ತನಕ ವಸರ. ಏ ಗಂಡನ ಮನೆಯ ಗಗರತೆಗೆ ಬಾಳ ಇರುವ ತನಕ ವಸರ.
ಏ ಪತಿಯ ಹೊರತಾಗಿ ಗತಿ ಇಲ್ಲ ಹೆಣ್ಣಿಗೆ ಗಂಡನ ದೇವರ.
ಏ ದೇವಾರ.
ಗಂಡನ ಭಕ್ತಿ ಮಾಡಿ ಗಂಡುಳ್ಳ ಗರ್ತ್ಯಾರು ಮುಟ್ಟರ ಮುಕ್ತಿ ಶಿಖರ.
ಮುಕ್ತಿ ಶಿಖರ.
ಏ ಕಳ್ಳಿ ಮಟ್ಟಿಯ ಕಾಶಿ ಬಾಯಿದು ಕೇಳಿರಬೇಕ್ರಿ ಹೆಸರ.
ಕಳ್ಳಿ ಮಟ್ಟಿಯ ಕಾಸಿವಾಯುದು ಕೇಳಿರಬೇಕ್ರಿ ಹಸರ.
ಏ ಶೀಲಾದ ಸಲುವಾಗಿ ಕೂಸಿಗೆ ಕೊಲ್ಯಾನ ಟೆಷನ ಮಾಸ್ತಾರ.
ಮಾಸಾರ ಶೀಲಾದ ಕೂಸಿನ ಕೊಂದನ.
ಶೀಲಾದ ಸಲುವಾಗಿ ಕೂಸಿಗೆ ಕೊಲ್ಯಾನ ಟೆಷನ ಮಾಸ್ತಾರ.
ಏ ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಹೆಣ್ಣಾಗಿ ಹುಟ್ಟಿದರ ತರಬೇಕು ಹೆತ್ತವರ ಹೆಸರ. ಗಂಡನ ಮನೆಯ ಗಗರತೆಗೆ ಬಾಳವ ಇರುವ ತನಕ ಉಸಿರ. ಗಂಡನ ಮನೆಯ ಗಗರತೆಗೆ ಬಾಳವ ಇರುವ ತನಕ ಉಸಿರ.
ಏ ಕಲಬುರಗಿ ಜಿಲ್ಲಾ ಅಫಜಲಪುರ ಹಾಡ್ಕಿಗಾಗ್ಯದ ಹೆಸರ.
ಹೆಸರ.
ಸಣ್ಣ ಕುದುರೆ ಹೋದಂಗೆ ಹೋಗ್ಬೇಕು, ಹೌದಿಲ್ಲ?
ಹೌದು.
ಅದಕ್ಕೆ ಹೆಣ್ಮಕ್ಳ ಮ್ಯಾಗಿನ ಪದ್ಯನ ಹಾಡಿದೆವು, ದೇವ್ರ ಮ್ಯಾಗಿನ ಪದ್ಯಗಳನ್ನು ಹಾಡಿದೆವು. ನಮ್ಮ ಹುಡುಗರಾಗಳಲ್ಲಿ ಜೀಪಿನ ಬಲಿ ಬಂದು ಹೇಳ್ದು, ಒಂದು ಥೋಡೆ ಜನಪದರೇ ಹಾಡೋಣ, ಹೌದಿಲ್ಲ?
ಏನ್ ಹೇಳಿದ್ರಿಪ್ಪ?
ಮುಂದಿನ ಸಂದಿಗೆ ಜನಪದ ಯಾವ್ದಪ್ಪ ಅಂತ ಕೇಳಿದ್ರ, ನಿಮ್ಮಪ್ಪ ಇರಬಹುದ ಊರಿಗೆ ಸಾವುಕಾರ, ನನ್ನ ನಿನ್ನ ಪ್ರೀತಿ ಮ್ಯಾಲ ಇಲ್ಲವನ ಅಧಿಕಾರ. ಏ ನಿಮ್ಮಪ್ಪಗ ಐತ್ಯಂತ ಕಾನೂನ ಕಾರ್ಬಾರ, ನನ್ನ ನಿನ್ನ ಪ್ರೀತಿ ಮ್ಯಾಲ ನಡೆಸನ ದರಬಾರ. ಏ ವೇದ ಆಗ್ಯಾವ 18, ಕೇಳುದಿಲ್ಲ ಅವ ಗೋರ್ಮೆಂಟ.
ಆಗ್ಯಾವ 18, ಕೇಳುದಿಲ್ಲ ಗೋರ್ಮೆಂಟ.
ಏ ವೇದ ಆಗ್ಯಾವ 18, ಕೇಳುದಿಲ್ಲ ಅವ ಗೋರ್ಮೆಂಟ. ಹೊತ್ತೊಯ್ತ ಏ ಹೊತ್ತಿರತ್ತ ಹೊತ್ತ ಒಯ್ತಿನ, ಹೊತ್ತ ಹೊಂಡದ ರಾಗ ತಾಳಿ ಕಟ್ಟಿರ್ತೀನ. ಏ ಹೊತ್ತಿರತ್ತ ಹೊತ್ತ ಒಯ್ತಿನ, ಹೊತ್ತ ಹೊಂಡದ ರಾಗ ತಾಳಿ ಕಟ್ಟಿರ್ತೀನ. ಇದು ಮುಂದಿನ ಸಂಧಿಗೆ ಬರ್ತದ, ಹೌದಿಲ್ಲ?
ಹೌದು.
ಅದಕ್ಕೆ ಇನ್ನೊಂದು ಹ್ಯಾಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಹಡ ಬ್ಯಾಡ್ರಿ ಜನಪದ ಇಲ್ಲ ಹುಡುಗರು ಸುಳ್ಳ ಬೇಡಿ ಎಲ್ಲವನ್ನ ಜಾತ್ರ್ಯಾಗ, ಎಲ್ಲಿಗೆ ಸುಳ್ಳ ಬೇಡಿ ಎಲ್ಲವನ್ನ ಜಾತ್ರ್ಯಾಗ, ಬೌಳ್ಯಾಗ ನೀ ಅಳತಿದ್ದಿ ಮೂರತ್ತ ರಾತ್ರ್ಯಾಗ, ಬೌಳ್ಯಾಗ ನೀ ಅಳತಿದ್ದಿ ಮೂರತ್ತ ರಾತ್ರ್ಯಾಗ. ಅದಕ್ಕೆ ಇರ್ಲಿ.
ಹೌದ್ರಿಪ್ಪ.
ಇದ್ರ ಮುಂದೆ ಹ್ಯಾಂಗ ಬರ್ತದ?
ಹೆಂಗ್ರಿಪ್ಪ?
ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ
ಪಾರಿವಾಳ.
ಏ ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲ ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ನಿನ್ನೆ ರಾತ್ರಿ ನನಗ ಗೆಳತಿ ಫೋನ ಮಾಡ್ಯಾಳ,
ಏ
ತಿಂದಿಲ್ಲಂತ ಕೂಳ ಕಣ್ಣೀರ ಹಾಕುತ್ತ ಕುಳತಾಳ. ಏ ಸ್ವಾದರ ಮಾವನ ಮಾಡ್ಕೊಂತವ್ರ
ಮನೆಯಾಗ ಜಗಳ,
ಏ ಸ್ವಾದರ ಮಾವನ
ಅಂತವ್ರ ಮನೆಯಾಗ ಜಗಳ.
ಏ ಮನಸ ಒಬ್ಬಾಗ ದೇಹ ಒಬ್ಬಾಗ ಹೆಂಗಾರೆ ಕೊಡ್ತಾಳ.
ಒಬ್ಬಾಗ ಹೆಂಗಾರೆ ಕೊಡ್ತಾಳ ಏ ಮನಸ
ಮನಸ ಒಬ್ಬಾಗ ದೇಹ ಒಬ್ಬಾಗ ಹೆಂಗಾರೆ ಕೊಡ್ತಾಳ. ಅದಕ್ಕಿರ್ಲಿ ಪದ್ಯ. ಏ ಕಲಬುರಗಿ ಜಿಲ್ಲಾ ಅಫಜಲಪುರ ಹಾಡ್ಕಿಗಾಗ್ಯದ ಹೆಸರ.
ಹೆಸರ.
ಏ ಜಾಡಿ ಹೊತ್ತ ನಾವು ಜಗ ತಿರುಗುತ್ತೇವ ಹಣಿಗಚ್ಚಿ.
ಭಂಡಾರ.
ಏ ಸಾಹಿತ್ಯ ಸರದಾರ ಗುರುಲಿಂಗ ಮಾಸ್ತರ ಆಗ್ಯಾರ ಕವಿಗಾರ.
ಸಾಹಿತ್ಯ ಸರಿದಾರ ಗುರುಲಿಂಗ ಮತ್ತರ ಆಗ್ಯಾರ ಕವಿಗಾರ.
ಏ ಕೂಡಿದ ಸಭದಾಗ ಸಿದ್ದರಾಮ ಬಂದು ದೈವಕ್ಕ ತಿಳಸ್ಯಾರ. ಕೂಡಿದ ಸಭದಾಗ ಸಿದ್ದರಾಮ ಬಂದು ದೈವಕ್ಕ ತಿಳಸ್ಯಾರ.
ಬಂದು ಏ ಹೆಣ್ಣಾಗಿ ಹುಟ್ಟಿದರ ದರ್ಬೇಕು ಹೆತ್ತವರ ಎಸರ. ಹೆಣ್ಣಾಗಿ ಹುಟ್ಟಿದರ ದರ್ಬೇಕು ಹೆತ್ತವರ ಎಸರ. ಗಂಡನ ಮನೆಯ ಗಗರತೆಗೆ ಬಾಳವ ಇರುವ ತನಕ ಉಸಿರ. ಏ ಗಂಡನ ಮನೆಯ ಗಗರತೆಗೆ ಬಾಳ ಇರುವ ತನಕ ಉಸಿರ. ತಂಗಿ ಇರುವ ತನಕ
ಇರವು ತನಕ ಉಸಿರ. ಆ ಆ ಗೊಂಬೆ ಹೇಳತೈತೆ ಮತ್ತೆ ಹೇಳತೈತೆ ನೀನೇ ರಾಜಕುಮಾರ.
ಹೊಸ ಬೆಳಕೆಂದು ಒಸಲಿಗೆ ಬಂದ ಬೆಳಗಿದ ಮನೆ ಮನೆಗಳ.
ಏ ಆರಾಧಿಸುವ ಆರಾಧಿಸುವ ಜನೊಬ್ಬನೇ ಆಡಿಸಿಯೇ ನೋಡು, ಒಮ್ಮೆ ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ಗೆಳೆಯ ಬಾಗದು.
ಏ ಆಡಿಸಿಯೇ ನೋಡು, ಒಮ್ಮೆ ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ಗೆಲ್ಲಬಾಗದು ಒಮ್ಮೆ.
ಗೊಂಬೆ ಹೇಳತೈತೆ ಮತ್ತೆ ಹೇಳತೈತೆ ನೀನೇ ರಾಜಕುಮಾರ, ನೀನೇ ರಾಜಕುಮಾರ, ನೀನೇ ರಾಜಕುಮಾರ.